Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇದು ಗುರುವಾರದ ಒಂದು ವ್ಲಾಗು. ಸೊ ಇವತ್ತು ರಾಯರ 7ನೇ ವಾರದ ವ್ರತ ಇತ್ತಲ್ಲ, ಹಾಗಾಗಿ ಬೆಳಗ್ಗೆ 4:30ಗೆ ಎದ್ದಿದ್ದೆ. ಯಾಕಂದರೆ ಹಿಂದಿನ ದಿನ ನಾನು ಪೂಜೆಗೆಲ್ಲ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವಾಗ ಬೆಳಿಗ್ಗೆನೇ ಎಲ್ಲ ರೆಡಿ ಮಾಡ್ಕೋಬೇಕು ಅಂಥೇಳಿ ಬೇಗ 4:30ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಮನೆ ಕೆಲಸ ಕೂಡ ಮುಗಿಸಿ ಇವಾಗ ನೋಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಹೂವು ಎಲ್ಲ ಮುಡಿಸಿರಲಿಲ್ಲ. ಅದಾದ ನಂತರ ನಾನು ಫಸ್ಟಿಗೆ ಸ್ನಾನಕ್ಕೆ ಮುಂಚೆ ಬಾಗಿಲು ತೊಳೆದಿರಲಿಲ್ಲ ಇವತ್ತು, ಯಾಕಂದರೆ ಇನ್ನೂ ಕತ್ತಲೆ ಇತ್ತು, ಆಚೆ ಬರೋದು ಬೇಡ ಅಂಥೇಳಿ. ಸೊ ಇವಾಗ ಬಾಗಿಲು ಕೂಡ ತೊಳೆದು ಒಂದು ರಂಗೋಲಿ ಹಾಕಿದ್ದೀನಿ. ರಂಗೋಲಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ರಂಗೋಲಿ ಎಲ್ಲ ಹಾಕಿದ ನಂತರ ಪೂಜೆ ಮಾಡ್ಕೋಬೇಕಲ್ವ, ಹಾಗಾಗಿ ಇವತ್ತು ನೈವೇದ್ಯ ಮಾಡೋಣ ಅಂಥೇಳಿ ನೈವೇದ್ಯ ಮಾಡಲಿಕ್ಕೆ ಅಂಥೇಳಿ ಕಿಚನ್ನಿಗೆ ಬಂದೆ. ಇದು 7ನೇ ವಾರ ಆಗಿತ್ತಲ್ಲ, ಹಾಗಾಗಿ ಇವತ್ತು ನೈವೇದ್ಯಕ್ಕೆ ನಾನಿಲ್ಲಿ ಸಬ್ಬಕ್ಕಿ ಮತ್ತು ಶಾವಿಗೆನ ಹಾಕಿ ಪಾಯಸ ಮಾಡ್ತಾಯಿದ್ದೀನಿ. ಇದು ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗೆ ನಾನು ರೆಸಿಪಿನೇನು ಶೇರ್ ಮಾಡ್ತಾಯಿಲ್ಲ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ತಿನ್ನೋದಕ್ಕೆ ಖಾಲಿ ಹೊಟ್ಟೆನಲ್ಲಿ ಬಾದಾಮಿ ಕೂಡ ನೆನೆಸಿದ್ದೆ ನಾನು ರಾತ್ರಿನೇ. ಸೊ ಇವಾಗ ಅಂದರೆ ನಾನು ಸಾಬುದಾನ ತುಂಬ ಹೊತ್ತೇ ನೆನೆಸಿರಲಿಲ್ಲ, ಒಂದು 10 ನಿಮಿಷ ಅಷ್ಟೇ ನೆನೆಸಿದ್ದೆ. ಅದನ್ನು ನಾನು ಇವಾಗ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ನೈಲಾನ್ ಸಬ್ಬಕ್ಕಿನ ತೊಗೊಂಡ್ರೆ ನಾವು ತುಂಬ ಹೊತ್ತು ನೆನೆಸೋದು ಅಥವಾ ಬೇಯಿಸೋದು ಬೇಕಾಗಿರಲ್ಲ, ತುಂಬ ಬೇಗನೆ ಬೇಯ್ಕೊಂಡ್ಬಿಡುತ್ತೆ. ತುಂಬ ಬೇಗನೆ ನಾವು ಪಾಯಸ ಅಥವಾ ಖೀರನ್ನ ಮಾಡ್ಕೊಳ್ಬಹುದು. ಇವಾಗ ನಾನಿಲ್ಲಿ ಒಂದು ಕಡೆ ಹಾಲು ಕೂಡ ಕಾಯೋದಕ್ಕೆ ಇಡ್ತಾ ಇದ್ದೀನಿ ನೋಡಿ. ಇವಾಗ ಶಾವಿಗೆ, ಸಾಬುದಾನ, ಹಾಗೆಯೇ ಹಾಲು ಎಲ್ಲ ಹಾಕಿದ್ದಾಗಿತ್ತು. ಮತ್ತು ಏನದು ಬಾದಾಮ್ ಪೌಡ್ರ್ ಹಾಕಿ ಮತ್ತು ಎಲ್ಲ ಸಕ್ಕರೆ ಎಲ್ಲನೂ ಹಾಕಿ ಕಂಪ್ಲೀಟಾಗಿ ಶಾವಿಗೆ ಖೀರು ರೆಡಿ ಆಯಿತು. ಇವಾಗ ನಾನು ನೈವೇದ್ಯಕ್ಕೆ ಕೂಡ ಇಟ್ಬಿಟ್ಟು ದೇವರಿಗೆ ಪೂಜೆ ಮಾಡ್ಕೋತಾ ಇದ್ದೀನಿ. ಇವತ್ತಿಗೆ ನಾನೇನು ರಾಯರದು 7 ವಾರದ್ದು ಅಥವಾ 7 ಗುರುವಾರದ ವ್ರತನ ನಾನು ಪ್ರಾರಂಭ ಮಾಡಿದ್ದೆ ಅಲ್ವಾ, ಆ ಒಂದು ವ್ರತ ಕಂಪ್ಲೀಟಾಗಿ ಇವತ್ತಿಗೆ ಮುಗೀತು. ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ಒಂದಷ್ಟು ಫಲ ಕೂಡ ನನಗೆ ಸಿಕ್ಕಿದೆ. ನಾನು ನಿಮ್ಗೆ ಅದನ್ನು 3ನೇ ವಾರದಲ್ಲೇ ವಿಡಿಯೋ ಮಾಡಿ ಹಾಕಿದ್ದೆ. ನಿಮಗೂ ಯಾರಾದರೂ ಜೀವನದಲ್ಲಿ ಏನಾದರೂ ಅಂದ್ಕೊಂಡಿದ್ದು ನಡಿಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ನಡೀತಾ ಇಲ್ಲ ಅಂತ ಇದ್ದರೆ, ಏನೋ ಒಂದು ಹೊಸ ಒಂದು ಜೀವನದಲ್ಲಿ ಅದು ಆಗಬೇಕು ಆ ಕೆಲಸ ಅಂತ ಇದ್ದರೆ, ನೀವು ಕೂಡ ಖಂಡಿತವಾಗ್ಲೂ ಈ ರಾಯರದು ಒಂದು 7 ವಾರ ವ್ರತಗಳನ್ನ ಮಾಡಿ ನಿಮಗೂ ಕೂಡ ಖಂಡಿತವಾಗ್ಲೂ ತುಂಬಾ ಏನು ಒಳ್ಳೆಯದಾಗುತ್ತೆ, ಫಲ ಸಿಗುತ್ತೆ ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಆಗಿರುವಂಥ ಒಂದು ಅನುಭವ ನಾನು ನಿಮ್ಮ ಹತ್ರ ಇಲ್ಲಿ ಹೇಳ್ಕೊತಾ ಇರೋದು. ನಾನು ಇವಾಗ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ರಾಯರದು ಒಂದು ಮಂತ್ರನ ಹಾಕಿದ್ದೀನಿ. ನಿಮ್ಗೆ ತುಂಬ ಸಲ ನಾನು ಹೇಳಿದ್ದೀನಿ, ನನಗೆ ಈ ಒಂದು ಹಾಡಂದರೆ ತುಂಬ ಇಷ್ಟ, ದೇವಕಿ ನಂದನ ಇದೆಯಲ್ಲ ಆ ಹಾಡು. ಹಾಗಾಗಿ ಅದನ್ನೇ ಯಾವಾಗಲೂ ಹಾಕ್ತೀನಿ ನಾನು ಗುರುವಾರಗಳಲ್ಲಿ. ಅದನ್ನು ಹಾಕಿಬಿಟ್ಟು ಹಾಡು ಏನು ಆಗ್ತಾಯಿದೆ. ನಾನಿಲ್ಲಿ ದೇವರಿಗೆ ಗಂಧದ ಕಡ್ಡಿಯಿಂದ ಹಾಗೆಯೇ ಕರ್ಪೂರದಿಂದ ಮತ್ತು ಧೂಪದಿಂದ ಎಲ್ಲ ಆರತಿ ಮಾಡಿ ಕಂಪ್ಲೀಟಾಗಿ ಪೂಜೆ ಕೂಡ ಮುಗಿಸ್ಕೊಂಡೆ. ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ಬೆಳಿಗ್ಗೆ ಬೇಗ ಇದ್ರಿಂದ ಬೆಳಿಗ್ಗೆಯಿಂದ ಎಲ್ಲ ಕೆಲಸಗಳನ್ನ ಮಾಡಿ ಪೂಜೆ ಮಾಡೋದ್ರಿಂದ ಸ್ವಲ್ಪ ನನಗೆ ಕೂತ್ಕೊಳ್ಳೋಕೆ ಟೈಮೇ ಸಿಕ್ಕಿರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಇವಾಗ ನೆಮ್ಮದಿಯಾಗಿ ಕೂತ್ಕೊಂಡು ಬಿಸಿನೀರು ಕುಡಿತಾ ಇದ್ದೀನಿ. ಇವತ್ತು ಗುರುವಾರ, ಇವತ್ತು ಟೀಚರ್ಸ್ ಡೇ ಕೂಡ ಆಗಿತ್ತು. ಹಾಗಾಗಿ ನಮಗೆ ಇವತ್ತು ಸ್ಕೂಲಲ್ಲಿ ರಜಾ ಕೂಡ ಇತ್ತು. ಬಟ್ ಹೊರಗಡೆ ಒಂದು ಟೀಚರ್ಸ್ ಡೇ ಫಂಕ್ಷನ್ ಇದೆ, ಅಲ್ಲಿ ನಾವೆಲ್ಲ ಅಟೆಂಡ್ ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತೇನು ತುಂಬ ಗಡಿಬಿಡಿಯಲ್ಲಿ ಹೋಗುವಂಥ ಅವಶ್ಯಕತೆ ನನಗೆ ಇರಲಿಲ್ಲ. ಹಾಗಾಗಿ ಆರಾಮಾಗಿ ನಾನಿಲ್ಲಿ ಬಿಸಿನೀರು ಕುಡಿತಾ ಬಾದಾಮಿ ತಿಂತಾ ಇದ್ದೆ. ಅಷ್ಟರೊಳಗೆ ನನ್ನ ಹಸ್ಬೆಂಡ್ ಕೂಡ ಹಾಲು ಕಾಯಿಸಿ ಕೊಟ್ಟರು. ಯಾಕಂದರೆ ಬೆಳಗ್ಗೆ 4:30ಗೆ ಎದ್ದಿದ್ದರಿಂದ ಅವರು ಗೊತ್ತಿತ್ತಲ್ಲ ಎಷ್ಟು ಬೇಗ ಎದ್ದಿದ್ದಾಳೆ, ಕೆಲಸ ಮಾಡ್ಯಾಳೆ ಅಂತೇಳಿ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಲಿ ಅಂಥೇಳಿ ಅವರು ಕೂಡ ನನಗೆ ಹಾಲನ್ನ ಬಿಸಿ ಮಾಡಿ ಕೊಟ್ಟರು. ಬಿಸಿನೀರು ಕುಡಿದು, ಹಾಲು ಕುಡಿದು, ಬಾದಾಮಿ ತಿಂದು, ನನ್ನ ಮಗನೂ ಕೂಡ ಇನ್ನೂ ಹಾಲು ಕುಡ್ದಿಲ್ಲ. ಅವನು ಕೂಡ ಹಾಲು ಬಿಸಿ ಇರ್ತಾರೆ, ಸ್ವಲ್ಪ ಹೊತ್ತು ಹಾಗೆ ಹೀಗೆ ಆಟ ಆಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾನೆ. ಸೊ ಆ ರೀತಿ ನಾನು ಒಂದು 5 ನಿಮಿಷ ನೆಮ್ಮದಿಯಾಗಿ ಕೂತ್ಕೊಂಡು ಬಿಸಿನೀರನ್ನ ಕುಡಿದು ಆಮೇಲೆ ನಾನಿಲ್ಲಿ ಬಾದಾಮಿ ತಿಂದು ಇವಾಗ ಹಾಲು ಕುಡಿತಾ ಇದ್ದೀನಿ. ಹಾಗೆ ಒಂದಷ್ಟು ಹೂವು ಕೂಡ ನಿಮ್ಗೆ ಟೇಬಲ್ ಮೇಲೆ ಕಾಣಿಸ್ತಾ ಇದೆ. ನಾಳೆ ಗೌರಿ ಹಬ್ಬ ಆಗಿರೋದ್ರಿಂದ ಹೂವೆಲ್ಲ ಬೇಕಾಗಿತ್ತು. ನಾಳೆಗೆ ಹೂ ಪ್ರೈಸ್ ಎಲ್ಲ ಮತ್ತೆ ಜಾಸ್ತಿ ಆಗಿಬಿಡುತ್ತೆ ಅಂಥೇಳಿ ಇವತ್ತೇ ಮನೆ ಹತ್ರನೇ ಮಾರೋದಕ್ಕೆ ಬಂದಿದ್ದರು. ಹಾಗಾಗಿ ಒಂದೆರಡು ಮೂರು ಮಾರೇನೋ ತೊಗೊಂಡಿದ್ರು ನನ್ನ ಹಸ್ಬೆಂಡು. ಅದನ್ನೆಲ್ಲ ನೀಟಾಗಿ ಒಂದು ಕವರ್ನಲ್ಲಿ ಹಾಕಿ ಫ್ರಿಜ್ಗೆ ಎತ್ತಿಸ್ಬಿಟ್ರೆ ನಾಳೆ ನಾಳಿದ್ದು ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿನೇ ಅಂತ ಹೇಳಿ ಅದನ್ನೆಲ್ಲ ಎತ್ತಿಡಿಸ್ಬಿಟ್ಟು ಹಾಗೆ ಮತ್ತೆ ಹಾಲೆಲ್ಲ ಕುಡಿದು ಮತ್ತೆ ನೆಕ್ಸ್ಟ್ ನನ್ನ ಕೆಲಸಗಳಿಗೆ ಕಂಟಿನ್ಯೂ ಮಾಡಬೇಕು, ತಿಂಡಿ ಮಾಡಬೇಕು. ಇವತ್ತು ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಆಗ್ಲೇ ಏನು ನಾನು ಶಾವಿಗೆ ತರಿಸಿದ್ದೆ ಅಲ್ವಾ ಪಾಯಸಕ್ಕೆ ಅಂತೇಳಿ, ಹಾಗೆ ಹೆಚ್ಚು ತರಿಸಿದ್ದೆ. ಹಾಗಾಗಿ ಅದನ್ನೇ ಬಳಸ್ಕೊಂಡು ಇವತ್ತು ಶಾವಿಗೆ ಬಾತ್ ಮಾಡೋಣ ಅಂಥೇಳಿ ಮಾಡ್ತಾ ಇದ್ದೆ. ಸೊ ನೋಡಿ, ಫೈನಲಿ ಪೂಜೆ ಆದಮೇಲೆ ಹೇಗೆ ಕಾಣಿಸ್ತಾ ಇದೆ ಅಂಥೇಳಿ ನನಗಂತೂ ತುಂಬ ಅಂದರೆ ತುಂಬ ಮನಸ್ಸಿಗೆ ಸಮಾಧಾನ ಆಯಿತು. ಕಂಪ್ಲೀಟಾಗಿ ಒಂಥರ ಸಕ್ಸಸ್ಫುಲಿಯಾಗಿ ಒಂದು 7 ವಾರದ ವ್ರತನ ನಾನು ಮುಗಿಸಿದ್ದೀನಿ ಅಂಥೇಳಿ ನನಗೆ ಸಂತೋಷ ಆಯಿತು. ಹಾಗೆಯೇ ಲಕ್ಷ್ಮೀ ಮುಖವಾಡ ಹಾಕಿದ್ದು ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಈ ಪೂಜೆ ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಟಿಫನ್ ರೆಡಿ ಆಯಿತು. ನನ್ನ ಮಗನಿಗೆ ಡಬ್ಬಿನ ಪ್ಯಾಕ್ ಮಾಡ್ತಾ ಇದ್ದೆ. ಇವತ್ತು ನಾನೇನು ಬಾಕ್ಸ್ ಎಲ್ಲ ತೊಗೊಂಡು ಹೋಗೋಗಿಲ್ಲ, ಆಗಲೇ ಹೇಳಿದೆ ಅಲ್ವಾ ಟೀಚರ್ಸ್ ಡೇ ಇರೋದ್ರಿಂದ ಆ ಟೀಚರ್ಸ್ ಡೇ ಫಂಕ್ಷನ್ಗೆ ನಾವು ಹೋಗಬೇಕು. ನಮಗೆ ಅಲ್ಲೇ ಇವತ್ತಿನ ಮಧ್ಯಾಹ್ನದ ಲಂಚು ಏನು ರೆಡಿ ಇರುತ್ತೆ. ಹಾಗಾಗಿ ನಾವು ಲಂಚೆಲ್ಲ ಏನು ತೊಗೊಳೋದು ಬೇಕಾಗಿಲ್ಲ. ಹಾಗಾಗಿ ನನ್ನ ಮಗನಿಗೋಸ್ಕರ ಡಬ್ಬಿಗೆ ನಾನಿಲ್ಲಿ ಏನು ಸಾಬುದಾನ ಪಾಯಸ ಮಾಡಿದ್ದೆಲ್ಲ ಶಾವಿಗೆ ಹಾಕಿ, ಆ ಪಾಯಸ ಹಾಕಿ ಮತ್ತು ಶಾವಿಗೆ ಉಪ್ಪಿಟ್ಟನ್ನ ಅವನಿಗೆ ಡಬ್ಬಿಗೆ ಪ್ಯಾಕ್ ಮಾಡಿ ಕೊಡ್ತಾ ಇದ್ದೀನಿ. ಅದಾದ ನಂತರ ನಾವು ಕೂಡ ಟಿಫನ್ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಇವಾಗ ನಾನು ಹೊರಡ್ತೀನಿ ರೆಡಿ ಆಗಿಬಿಟ್ಟು. ಫಂಕ್ಷನ್ ಇದೆಯಲ್ಲ, 10 ಗಂಟೆ ಹಾಗೆ ಫಂಕ್ಷನ್ ಇರೋದು. ಹಾಗಾಗಿ ಸ್ವಲ್ಪ ನಿಧಾನವಾಗಿಯೇ ಆರಾಮಾಗಿ ಕೂತ್ಕೊಂಡು ತಿಂಡಿ ಎಲ್ಲ ತಿಂದು, ಪಾಯಸ ಕೂಡ ಎಲ್ಲ ಕುಡಿದು ನಾನು ಕೂಡ ಹೊರಟೆ. ಎಲ್ಲಿತ್ತು ಫಂಕ್ಷನ್ ಏನು ಅಂಥೇಳಿ ನೋಡಿ.
ಮೈಸೂರು ಏನಿದೆಯಲ್ಲ, ಮೈಸೂರಿನ ಕಲಾಮಂದಿರ ಏನಿದೆಯಲ್ಲ, ಸೊ ಕಲಾಮಂದಿರದಲ್ಲಿ ಈ ಒಂದು ಟೀಚರ್ಸ್ ಡೇ ಫಂಕ್ಷನನ್ನು ಆರ್ಗನೈಸ್ ಮಾಡಿದರು. ಇವಾಗ ನಾನು ಇಲ್ಲಿಗೆ ಬಂದಿದ್ದೀನಿ. ಎಲ್ಲರೂ ನಮ್ಮ ಕಲೀಗ್ಸ್ ಎಲ್ಲ ಬರಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ. ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತೇಳಿ ನಾವೊಂದಿಬ್ಬರು ಬಂದು ವೆಯ್ಟ್ ಮಾಡ್ತಾ ಇದ್ವಿ ಇಲ್ಲಿ. ಆಮೇಲೆ ಒಟ್ಟಿಗೆ ಎಲ್ಲರೂ ಜಾಯ್ನ್ ಆಗಿ ಒಳಗಡೆ ಹೋಗೋಣ ಅಂಥೇಳಿ ಎಲ್ಲ ಟೀಚರ್ಸ್ ಮೈಸೂರು ಡಿಸ್ಟಿಕ್ಕಲ್ಲಿ ಏನಿಲ್ಲ ಈ ಥರ ಟೀಚರ್ಸ್ಗಳು ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಈ ಪ್ರೋಗ್ರಾಮ್ನ ಮಾಡ್ತಾ ಇದ್ದಿದ್ದು. ಸನ್ಮಾನಗಳನ್ನು ಮಾಡಿ ಹಾಗೆಯೇ ಒಂದಷ್ಟು ಏನು ಪೊಲಿಟಿಷಿಯನ್ಸ್ ಎಲ್ಲ ಬಂದಿದ್ದರು. ಒಂದಷ್ಟು ಏನು ಫಂಕ್ಷನ್ಗಳಲ್ಲಿ ನಡೀತಾ ಇದ್ವು. ಈಗ ನಾವು ಕೂಡ ಒಳಗಡೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಟ್ರೂಪ್ ಇದೇನಿದೆ ಇದು ಎಷ್ಟು ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಸಾಂಗ್ಗಳನ್ನು ಹಾಡಿದ್ರು ಅಂತ ಹೇಳಿದ್ರೆ. ಹಾಗೆ ನಾವೆಲ್ಲ ಇಲ್ಲಿ ನಮ್ಮ ಕಲೀಗ್ಸ್ಗಳದ್ದು ಒಂದು ಲೈನ್ ನಾವೇ ಫುಲ್ ಕೂತ್ಕೊಂಡಿದ್ವಿ. ಹಾಗೆ ನಮ್ಮದು ಸುಮ್ಮನೆ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೀನಿ. ಸೊ ಈ ರೀತಿಯಲ್ಲಿ ಇತ್ತು ನನ್ನ ಒಂದು ಈ ಒಂದು ಗುರುವಾರದ ದಿನಚರಿ. ಇಲ್ಲಿ ನಾನು ಟೀಚರ್ಸ್ ಡೇ ಹಾಗೆಯೇ ರಾಯರದು 7 ವಾರಗಳ ವ್ರತ ಎರಡೂ ಕೂಡ ನನಗೆ ಇದ್ದಿದ್ದರಿಂದ ತುಂಬ ಸ್ಪೆಷಲ್ ಆಗಿತ್ತು ಈ ಒಂದು ಡೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ. ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಳಿ. And thank you for watching. Bye bye.
ಈ ಒಂದು ಜನ್ಮ ದಿನಾಚರಣೆಯನ್ನ ನಾವು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಶಿಕ್ಷಣಕ್ಕೆ ಇಡೀ ಜಗತ್ತಿನಲ್ಲ, ಇಡೀ ಬ್ರಹ್ಮಾಂಡದಲ್ಲಿ ಅಷ್ಟು ಅದ್ಭುತವಾದಂತಹ ಒಂದು ಚೈತನ್ಯ ಇದೆ. ಅದು ಈ ಕಾಲದಲ್ಲ.